ಪುಂಡ ಪ್ರಚಂಡ ನಿಮ್ಮಂತ ಪುಂಡ ಪ್ರಚಂಡ ನನ್ನ ರುಂಡ ತೆಗಿತಾನೆ ಬಂದು ಈ ನನ್ನ ಗುಂಡಿಟ್ಟಿಗೆ ಅವ್ರ ಬಾಡಿಗಳು ಪುಡಿ ಪುಡಿಯಾಗಿ ನನ್ನ ಕಾಲಡಿ ಹುಡುಕಾಟಿ ಹೋಗಿದ್ದಾರೆ. ಸುಮ್ಮನೆ ನನ್ನ ಸಿಟ್ಟು ನೆತ್ತಿಗೇರಿಸಿದ ಏತಕ್ಕಾಗಿ ಈ ರಾಜ್ಯವರ್ಮನ ಅರಮನೆ ಕಾಲಿಟ್ಟರುವೆ? ಬೊಗಳಲೇ ಉಂಬ
ಉಮ್ಮ ನಾನಲ್ಲ ರಾಜವರ್ಮ, ನಿಮ್ಮಂತ ಬಂಡರು ಬಡವರ ಭೂಮಿ ಮೋಸದಿಂದ ಕಸಿದುಕೊಂಡು ಬಡು ಬಗ್ಗರನ್ನು ಬೀದಿಯಲ್ಲಿ ಭಿಕ್ಷೆ ಬೇಡುವಾಗೆ ಮಾಡಿ ಬೊಜ್ಜು ಬೆಳೆಸಿ ಬದುಕುತ್ತಿರುವ ಹಲಕಾ ನನ್ನ ಮಕ್ಕಳಿಗೆ ವಾದ್ದು ಬುದ್ಧಿ ಕಲಿಸಲು ಬಂದಿರುವ ಈ ರೌಡಿ ರಾಜ್ಯದಲ್ಲಿ ರಾಜ ಹುಲಿ ನಾನು. ಲೇ ರಾಜವರ್ಮ, ಈ ರಾಜ್ಯದ ರೈತ ಸಂಘದ ಅಧ್ಯಕ್ಷರು ನಾನು, ರಾಜ ಹುಲಿನು ನಾನು.
ರಾಜ ಹುಲಿ. ಲೇ ಭಾರ್ಗವ, ಈ ರೌಡಿ ರಾಜ್ಯದಲ್ಲಿ ರಾಜ ಹುಲಿನಾ? ಹುಲಿ ಹುಲಿ ಅಂತ ಹಾಡದ ನಿಮ್ಮ ಮತ್ತು ಹತ್ತಾರು ಹುಲಿಗಳು ಗುಹೆಯಲ್ಲಿ ಅಡಿಗೆ ಕುಳಿತಿದ್ದಾವೆ. ಈ ಸಾವಿರ ಸಿಂಹಗಳ ಸರ್ದಾರನ ಗರ್ಜನೆಗೆ ಸುಮ್ಮನೆ ವಾಕ್ ಸಮರ್ ಮಾಡಿ ಸೀಟ್ ಬಿಸಿಬೇಡ. ಈ ಸೋಲಿಲ್ಲದ ಸಿಂಹನು
ಏ ರಾಜವರ್ಮ,
ಮೊದಲು ಬಂದ ವಿಷಯ ತಿಳಿಸೋ.
ಏ ರಾಜವರ್ಮ, ಈ ರಾಜ್ಯದ ಮುಖ್ಯಮಂತ್ರಿ ಆಗಿ ಬಡ ಜನರ ಭೂಮಿಯ ಸಿಎಂ ಆಗಿ ಡಿ ನೋಟಿಫಿಕೇಶನ್ ನಿನ್ನ ಹೆಸರಿಗೆ ಬರೆಸಿಕೊಂಡು ಆಸ್ತಿ ಬದಲು ಕೊಟ್ಟು ಬಿಡು ಈ ರೈತ ಸಂಘದ ಅಧ್ಯಕ್ಷರಿಗೆ. ಇಲ್ಲವಾದರೆ
ಲೇ ಭಾರ್ಗವ, ಕೊಡದಿದ್ದರೆ ಏನು ಮಾಡ್ತೀಯಾ?
ಏ ರಾಜರ್ಮ, ಕೊಡದಿದ್ದರೆ ಈ ನನ್ನ ಕೊಳ್ಳಿಂದ ನಿನ್ನ ಕೈ ಕಾಲುಗಳು ಅಣು ಅಣುವಾಗಿ ಕತ್ತರಿಸಿ ಬಿಡೋನು ಈ ಸೂರ ಸರ್ದಾರ್ ಭಾರ್ಗವ.
ಕೈ ಕಾಲುಗಳು. ಲೇ ಭಾರ್ಗವ, ನನ್ನ ಕೈ ಕಾಲುಗಳನ್ನು ಕತ್ತರಿಸಿ ಹಾಕಲು ನನ್ನನ್ನು ಕೋಳಿ ಅಂತ ತಿಳಿದ್ರೇನಲ್ಲಿ ಬಡ ಬಿಕಾರಿ. ಇಷ್ಟಕ್ಕೆಲ್ಲ ಆ ಹೊಲಕ್ಕೆ ಹಣದ ಹೊಳೆಯನ್ನು ಹರಿಸಿ ನನ್ನ ಹೆಸರಿಗೆ ಬರೆಸಿಕೊಂಡ್ರುವೆ. ಅದನ್ನೆಲ್ಲ ಅರಿಯದೆ ನೀನು ನನಗೆ ನಿಗುರಾಡಿದರೆ ನಿನ್ನ ನರ ಹರಿದು ನರಕಲೋಕಕ್ಕೆ ಪಾರ್ಸಲ್ ಮಾಡಿಬಿಡ್ತಾನೆ.
ಲೇ ರಾಜರ್ಮ, ನನ್ನನ್ನು ನರ ಹರಿದು ನರಕ ಲೋಕಕ್ಕೆ ಪಾರ್ಸಲ್ ಮಾಡುವವರೆಗೂ ಸುಮ್ಮನೆ ಕೋರಕ್ಕೆ ನನ್ನ ನರಸತ್ತ ನಾಮರವನ್ನು ತಿಳಿದಿರುವೆಯಾ? ಈ ನನ್ನ ಸನಾತನ ಕೊಳ್ಳಿಂದ ನಿನ್ನ ರುಂಡ ಕಡಿದು ಆ ಶಿವನ ಸನ್ನಿಧಿಗೆ ಕಳಿಸಿ ಬಿಡೋನು ಈ ಸೂರ ಸರ್ದಾರ್ ಭಾರ್ಗವ.
ಸೂರ ಸರ್ದಾರ.
ಈ ಇಪ್ಪತ್ತೊಂದನೇ ಶತಮಾನದಲ್ಲಿ ಸೂರ ಸರ್ದಾರನೆಂದು ನನಗೆ ಸವಾಲು ಹಾಕಿದ ಹಸುಗೋಸು ನೀನು. ಸುಮ್ಮನೆ ಈ ಪಾಟೀಲನಿಗೆ ಸಲಾಂ ಹೊಡೆದು ಶರಣಾಗು ಕೂಸಿ.
ಲೇ ರಾಜವರ್ಮ, ಮರ್ಯಾದೆಯಿಂದ ಆಸ್ತಿ ಪತ್ರ ಆ ಹೊಲ ಮಾಲಕರ ಮುಟ್ಟಿಸಿ ಬಿಡು, ಇಲ್ಲವಾದರೆ ನಿನ್ನ ಮರಣ ಮರದಂಗ ಬಾರಿಸಿ ಬಿಡೋನು ಈ ಬೌದ್ಧರು ಭಾರ್ಗವ.
ಮರಣ ಮೃದಂಗ ಲೇ ಭಾರ್ಗವ, ಈ ನರಮಾನವನ ಮರಣ ಮೃದಂಗ ಬಾರಿಸಲು ಬಂದ ನಿಮ್ಮಂತ ಎಷ್ಟೋ ಬಹಾದೂರ್ ಬಚ್ಚಗಳು ಈ ಭೂಪತಿಯ ಬೂಟ್ ಪಾಲಿಸ್ ಮಾಡಿ ಅವರ ಬದುಕನ್ನೇ ಬದಲಾಯಿಸಿಕೊಂಡಿದ್ದಾರೆ ಈ ರಾಜವರ್ಮನ ಕೈಯಲ್ಲಿ. ಅದನ್ನೆಲ್ಲ ಅರಿಯದೆ ನೀನು ನನ್ನೊಂದಿಗೆ ನಿಗುರಾಡಿದರೆ ಸುಮ್ಮನೆ ನನ್ನೊಂದಿಗೆ ವೈರತ್ವ ಸಾಧಿಸಿ ಸತ್ತು ಸುಡುಗಾಡ ಸೇರಿಬೇಡ. ಈ ವಿಷ ಸರ್ಪದ ವಿಷಯಕ್ಕೆ ಬಂದು
ಲೇ ಸೊಕ್ಕಿನ ಕುಣಿ, ಲೇ ಸೊಕ್ಕಿನ ಕುಣಿ, ನಿಮ್ಮಂತ ದುಷ್ಟ ದೈತರನ್ನು ಸದೇ ಬಡಿಯಲು ಆ ಶಿವನ ಇಚ್ಛಾಶಕ್ತಿ ಪಡೆದು ಸಿದ್ಧನಾಗಿ ಸಿಡಿದಿರುತ್ತಿದ್ದಾರೆ ಈ ಪುಂಡ ಪರಶುರಾಮ. ಹೆಚ್ಚಿಗೆ ಉತ್ತರಿಸಿದರೆ ನಿನ್ನ ನಾಲಿಗೆಯನ್ನು ಕತ್ತರಿಸಿ ಬಿಡೋನು ಈ ಎಚ್ಚರ.
ಎಚ್ಚರ, ಅದು ಈ ಪಾಟೀಲನಿಗೆ ಎಚ್ಚರ. ಲೇ ಯಕ್ಕಚ್ಚಿತ್ತ ನೀನೊಬ್ಬ ಬಡ ಬಿಕಾರಿ ಈ ರಾಜವರ್ಮನ ಅರಮನೆಗೆ ಬಂದು ಮೌನ ಬಂದಂತೆ ಬೊಗಳ್ತೀಯಾ ಸೊಕ್ಕಿನ ಬಡವ.
ಏ ರಾಜವರ್ಮ, ಮಗ ಬಡವ ಬಡವ ಅಂತ ಬಡಬಡಿಸಿ ನೋಡಿದರೆ ಈ ನನ್ನ ಕೊಳ್ಳಿಂದ ಆಯಾ ನೋಡಿ ಪಾಯ ಹಾಕಿ ಬಿಡೋನು ಗಂಡರ ಗಂಡ ಬೇರುಂಡ ಭಾರ್ಗವ.
ಬೇರುಂಡ ಲೇ ಭಾರ್ಗವ, ನಾನು ಯಾರೆಂಬುದು ಸ್ವಲ್ಪ ಅರಿತುಕೊಂಡು ಮಾತನಾಡು. ನಾನು ಈ ರಾಜ್ಯದ ಮಂತ್ರಿ. ನನ್ನನ್ನು ಮುಟ್ಟಲು ಬಂದ್ರೆ ಮಣ್ಣಲ್ಲಿ ಮಣ್ಣಾಗಿ ಸುಟ್ಟುಕೊಂಡು ಹೋಗ್ತಲೇ ಮಗನೇ.
ಲೇ ಮನೆ ಮೂರ್ಖನಲ್ಲ ಮಗನೇ, ಮಗನೇನು ಮರು ಮಾತನಾಡಿದರೆ ಈ ನನ್ನ ಕೊಳ್ಳಿಂದ ನಿನ್ನ ಮೈ ಚರ್ಮ ಸುಲಿದು ಈ ನನ್ನ ಕಾಲಿಗೆ ನಾ ಮೆಟ್ಟು ಮೆಟ್ಟುಗಳು ಮಾಡಿಸಿಕೊಳ್ಳದಿದ್ದರೆ ಇವನು ಸೂರ ಸರ್ದಾರ್ ಭಾರ್ಗವನೇ ಅಲ್ಲ. ಲೇ ರಾಜವರ್ಮ, ಈ ರಾಜ್ಯದ ಮುಖ್ಯಮಂತ್ರಿ ನೀನಾದರೆ ಈ ರಾಜ್ಯದ ರೈತ ಸಂಘದ ಅಧ್ಯಕ್ಷ ಲೇ ನಾನು. ರೈತರಿಂದಲೇ ಮಾಡಬೇಕು ರಾಜ್ಯಬರ ಅನ್ನೋದನ್ನ ಮಾತ್ರ ಮರೆಯಬೇಡ.
ರೈತರಿಂದಲೇ ರಾಜ್ಯಭಾರ.
ಲೇ ಭಾರ್ಗವ, ನಾನೇ ಸಿ ಎಂ, ನನ್ನದೇ ಸಿದ್ಧಾಂತ, ನನ್ನದೇ ಕಾನೂನು, ನಾನೇ ರಾಜ, ನಾನು ನನ್ನಿಂದಲೇ ರಾಜಬರ. ವಿಧಾನಸೌಧ ನನ್ನ ಬಲಗೈಲಿದೆ, ಹೈಕೋರ್ಟ್ ನನ್ನ ಎಡಗಡೆಯಲ್ಲಿ. ಇವೆರಡು ನನ್ನ ಕೈಲಿರುವಾಗ ನನ್ನನ್ನು ಯಾರೇನು ಮಾಡಲು ಸಾಧ್ಯವಿಲ್ಲ. ಲೋ ಮರೇ, ಇದೆಲ್ಲ ನಿನಗೆ ಅರ್ಥ ಆಗಲ್ಲ. ಸುಮ್ಮನೆ ಇಲ್ಲಿಂದ ಹೊರಟು ಹೋಗು ಮರೇ.
ಏ ರಾಜವರ್ಮ, ಆಸ್ತಿ ಕೇಸನ್ನು ಲೋಕಾಯುಕ್ತರಿಗೆ ಒಪ್ಪಿಸಿ ಆಸ್ತಿಯನ್ನು ಒರೆಸಿಕೊಳ್ಳೋದೇ ನನ್ನ ಅಚಲ ನಿರ್ಧಾರ. ಲೇ ರಾಜವರ್ಮ, ನಿನ್ನಲ್ಲಿ ಗಂಡಸ್ತನದ ಗುಂಡಿಗೆ ಗಂಡು ನೀನಾದರೆ ಆ ಕೋಟಿನ ಕದನದಲ್ಲಿ ಬಿಡಿಕೋ ಆಸ್ತಿ ಪತ್ರವನ್ನು ನಾನು ನೋಡೇ ಬಿಡ್ತೀನಿ. ನಾಳೆ ಬರ್ತಾನೆ ಭಾರ್ಗವ, ನಿನ್ನ ಪಾಲಿಗೆ ಯಮನಾಗಿ ಬರ್ತೀನಿ ಮಗನೇ.
ಹೋಗು ಹೋಗು ಭಾರ್ಗವ, ಹೋಗು. ಇಂದು ನನ್ನ ವಿಷಯದಲ್ಲಿ ಅಡ್ಡಾಗಿ ಬಂದು ನನಗೆ ಎದುರಾಗಿ ನಿಂತಿಯಲ್ಲ ಮಗನೇ ಭಾರ್ಗವ. ಇನ್ನು ಮುಂದೆ ನೋಡ್ತಿರು ಈ ಶ್ರೀಮತ್ತ ರಾಜವರ್ಮನ ಕೈ ಚಳಕದ ಕರ ಮತ್ತು ಸೇಡು ಸೇಡಿಗಾಗಿ ನಡೆಯಿತು ರಾಮಾಯಣ, ಸೇಡು ಸೇಡಿಗಾಗಿ ನಡೆಯಿತು ಮಹಾಭಾರತ, ಸೇಡು ಸೇಡಿಗಾಗಿ ನಡೆಯಿತು ಕುರುಕ್ಷೇತ್ರ, ಸೇಡು ಸೇಡಿಗಾಗಿ ನಡೆಯಲಿ ನನ್ನ ನಿನ್ನ ಮಹಾಯುದ್ಧ. ಲೇ ಭಾರ್ಗವ, ಈ ಜಗದಲ್ಲಿ ಗಂಡದ ಗಂಡು ಅನಿಸಿಕೊಂಡಿರುವ ಈ ಗಂಡುಗಳಿಗೆ ಗಂಟು ಸವಾಲು ಹಾಕ್ತೀಯಾ ಮಗನೇ? ಬಂಗಾರದಂತೆ ಬಾಳುತ್ತಾರೆ ನಿಮ್ಮ ಸಂಸಾರದಲ್ಲಿ ಭಯಂಕರವಾದ ಬೆಂಕಿಯ ಬಿರುಗಾಳಿ ಬೇಸಿ ನಿಮ್ಮ ಬಾಳನೆ ಭಸ್ಮ ಮಾಡಿ ನಿಮ್ಮ ಬದುಕನ್ನು ಸುಟ್ಟು ಹಾಕಲು ಬರ್ತಿದ್ದಾನೆ ಈ ಬಹಾದೂರ್ ಭಸ್ಮಾಸುರ. ಈ ರಾಜ್ಯವ್ರ ಮಕ್ಕಳನ್ನಿಟ್ಟಿರುವ ಹೆಣ್ಣಾಗಲಿ ಹೊಣ್ಣಾಗಲಿ ಮಣ್ಣಾಗಲಿ ಯಾವ ಕಾರಣಕ್ಕೂ ಅಷ್ಟೊಂದು ಸರಳವಾಗಿ ಬಿಟ್ಟು ಕೊಟ್ಟವನಲ್ಲ ಈ ಪಾಟೀಲ. ಏಕ್ ಮಾರ್ ದೋ ಟುಕड़ा जिंदगी में कुछ नहीं.